Hello friends, welcome to my channel. ಆಸೆ ಧಾರಾವಾಹಿಯ ಮುಂದಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಮೊದಲೇದಾಗಿ ರೋಹಿಣಿ ಶೋರೂಮಲ್ಲಿ ಒಳ್ಳೆ ಲಾಭ ಬಂದಿರೋದಕ್ಕೆ ಶಾಂತಿಗೆ ಅಮೌಂಟ್ ಕೊಡೋಕ್ಕೆ ಅಂತ ಹೋಗ್ತಾಳೆ. ಅವಾಗ ಶಾಂತಿ ನನಗೆ ಬೇಡ ಅಮೌಂಟು ಅಂತ ಹೇಳ್ತಾಳೆ. ನನಗೆ ಏನಕ್ಕಮ್ಮ ಬೇಡ ಅಂತ ಹೇಳಿದಾಗ, ಯಾಕಂತೆ ಅಷ್ಟೊಂದು ಖುಷಿಯಾಗಿರೋ ವಿಷಯ ಹೇಳಿದ್ದೀನಿ, ನಿಮ್ಗೆ ಯಾಕೆ ಖುಷಿ ಆಗ್ತಾ ಇಲ್ವಾ ಅಂತ ಹೇಳಿದಾಗ, ಮನೋಜ್ ನನಗೆ ಮೊದಲೇ ಫೋನ್ ಮಾಡಿ ಹೇಳಿದ್ದ, ಅದಕ್ಕೆ ನನಗೆ ಸರ್ಪ್ರೈಸ್ ಆಗಿಲ್ಲ, ನನಗೆ ಮೊದಲೇ ಗೊತ್ತಿತ್ತು ವಿಷಯ ಅಂತ ಹೇಳ್ತಾನೆ. ಅವಾಗ ಮನೋಜು ಕೂಡ ನಾನು ಹೇಳಿದ್ದೆ ಮೊದಲೇ ಅಂತ ಹೇಳ್ತಾನೆ. ಆಗ ರವಿ, ಮನೋಜ್ ಇಷ್ಟು ಒಳ್ಳೆ ಕೆಲಸ ಮಾಡಿದ್ದಾನೆ, ಯಾಕಮ್ಮ ನೀನು ಸೈಲೆಂಟ್ ಆಗಿದೆಯಾ, ಏನಾಯ್ತು ಅಂದಾಗ, ಏನೂ ಇಲ್ಲಪ್ಪ ನನಗೂ ಖುಷಿ ಇದೆ ಅಂತ ಹೇಳ್ತಾಳೆ. ತಗೊಳ್ಳಿ ಆಂಟಿ ದುಡ್ಡು ಅಂತಂದಾಗ ಕೈ ತಗೊಳಕ್ಕೆ ಅಂತ ಹೋಗ್ತಾಳೆ. ಅವಾಗ ಮನೋಜನ್ನೇ ಗುರಾಯಿಸ್ತಾ ಇರ್ತಾಳೆ. ದುಡ್ಡು ಇಸ್ಕೊಳ್ಳೋದು ಬಿಟ್ಟು ಸಕ್ಕರೆ ಹಾಗೆ ನೋಡ್ತಾ ಇರ್ತಾಳೆ. ಆವಾಗ ಸೂರ್ಯ ಯಾಕೋ ಏನೋ ಡೌಟ್ ಹೊಡಿತಾ ಇದೆ, ಸಕ್ಕರೆ ಮುಖದಲ್ಲಿ ಖುಷಿನೇ ಇಲ್ಲ, ಒಂಚೂರು ಏನಾದರೂ ಆದರೂ ಇಷ್ಟೊಂದು ಕೊಚ್ಕೊಂತಾರೆ, ಆದರೆ ಏನೂ ಇಲ್ಲಲ್ಲ, ಸಂತೋಷ ಆಗ್ತಿದೆಯೋ ಇಲ್ವೋ ಅಂತ ಹೇಳಿದಾಗ, ನನಗ್ಯಾಕೋ ಸಂತೋಷ ಆಗಲ್ಲ, ನನಗೂ ಸಂತೋಷ ಆಗ್ತಾ ಇದೆ, ಕೊಡಮ್ಮ ದುಡ್ಡ ಅಂತ ಕೊಯ್ಸ್ಕೊತಾನೆ ದುಡ್ಡ. ಇಲ್ಲೇನೋ ಮಿಸ್ ಹೊಡಿತಾ ಇದೆ ಅಂತ ಹೇಳ್ತಾನೆ. ಅವಾಗ ಈ ಸುಮ್ ಕುತ್ಕೊಂಡು ಊಟ ಮಾಡೋ ಅಂತ ಹೇಳ್ತಾಳೆ. ಆಮೇಲೆ ಶಾಂತಿ, ಸರಿಯಮ್ಮ ನೀನು ಊಟ ಮಾಡು, ಮನೋಜ್ ನೀನು ಬಾ ಇಲ್ಲಿ ಅಂತಂತ ಕರ್ಕೊಂಡು ಹೋಗ್ತಾಳೆ ರೂಮ್ಗೆ. ರೂಮಿಗೆ ಕರ್ಕೊಂಬಂದು ಶಾಂತಿ, ಏಯ್ ನೀನೇನು ಸಂಪಾದಿಸಿದ ದುಡ್ಡೇನೋ ಎಲ್ಲರ ಮುಂದೆನೂ ಕುಚ್ಕೊಂತ ಇದೆಯಲ್ಲ ಅಂತ ಹೇಳಿದಾಗ, ನಾನೆಲ್ಲಮ್ಮ ಹೇಳ್ದೆ ರೋಹಿಣಿ ಅಂತ ಹೇಳ್ತಾನೆ. ಇದು ಸೂರ್ಯಗೆ ಏನಾದ್ರೂ ಗೊತ್ತಾಗಬೇಕು ಅಂತಂದಾಗ ಅಲ್ಲಿ ಸೂರ್ಯ, ಓಹೋ ಇದು ಮಾತ್ರ ತುಂಬಾ ಚೆನ್ನಾಗಿದೆ ಅಂತ ಹೇಳ್ತಾರೆ. ಅವ್ರು ಇವರಿಬ್ರು ಶಾಕ್ ಆಗ್ತಾರೆ ಅದನ್ನ ಕೇಳಿ. ಇಲ್ಲ ಮೀನು ಚೆನ್ನಾಗಿದೆ ಅಂತ ಹೇಳ್ತಾನೆ. ಈ ಕಡೆ ಬೆಳಗ್ಗೆ ಆದ್ಮೇಲೆ ತಿಂಡಿ ತಿಂತಾ ಇರ್ತಾನೆ ಸೂರ್ಯ. ಅವಾಗ ಮೀನಾ ಬಡಿಸ್ತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಬಂದು, ಏನೇ ಮೀನಾ ಟೀ ಮಾಡಿಲ್ವೇನೆ, ಕಾಫಿ ಮಾಡಿಲ್ವಾ ಅಂತ ಹೇಳ್ತಾಳೆ. ಇಲ್ಲ ಅತ್ತೆ ಮಾಡಿದ್ದೀನಿ ಅಂತಂದಾಗ, ನಾನಾಗೆ ಬಂದು ನಿನಗೆ ಕೇಳಬೇಕಾ, ಕೊಡೋಕ್ಕಾಗಲ್ವಾ ಅಂತ ಹೇಳ್ತಾನೆ. ಅವಾಗ ಸೂರ್ಯ, ಏನು ಎಲ್ಲರಿಗೂ ಹೇಳಬೇಕು ತಾನೇ ಅಂತಂತ ಪ್ಲೇಟ್ಗೆ ಸೌಟ್ ತಗೊಂಡು ಹೊಡಿತಾ ಇರ್ತಾನೆ. ಬನ್ರಿ ಬನ್ರಿ, ಯಾರ್ಯಾರಿಗೆ ಕಾಫಿ ಬೇಕೋ ಎಲ್ಲ ರೆಡಿಯಾಗಿದೆ, ಬಂದು ಕುಡ್ಕೊ ಬರ್ರಿ ಅಂತ ಕೂಗ್ತಾನೆ. ಆಮೇಲೆ ಎಲ್ಲರೂ ಬಂದು ಏನ ಇದು ಅಂತ ಹೇಳಿದಾಗ, ಸಕ್ಕರೆ ಹೇಳಿದ್ದು ನಾನಲ್ಲ, ಎಲ್ಲರಿಗೂ ಕಾಫಿ ಕೊಡು ಅಂತ ಹೇಳಿದ್ರು, ಮಾಡಿದ್ದನ್ನ ಹೇಳಬೇಕು ಅಂತ ಅಂದ್ರಲ್ಲ, ಅದಕ್ಕೆ ಬಡಿತಾ ಇದ್ದೀನಿ ಅಂತ. ಮನೋಜ್, ಇದೇನು ಸ್ಕೂಲೇನಾ ನೀನು ಬೆಲ್ ಹೊಡಿಯೋಕೆ ಅಂತ ಹೇಳಿದಾಗ, ಇದು ಒಳ್ಳೆ ಕರೆಕ್ಟಾಗಿದೆಯಲ್ವಾ ಐಡಿಯಾ, ಹಾಗೆ ಮಾಡು ಮೀನಾ, ಮೇಲೆ ಇಲ್ಲಿ ಬೈಲ್ ಹಾಕ್ಸ್ತೀನಿ, ಹೇಳ್ಬಿಡು ಟೀ ರೆಡಿಯಾಗಿದೆ, ಕಾಫಿ ರೆಡಿಯಾಗಿದೆ, ತಿಂಡಿ ರೆಡಿಯಾಗಿದೆ ಅಂತ ಅಂತ ಹೇಳ್ತಾನೆ. ಎಲ್ಲರೂ ಹೋಗಿ ತಿಂಡಿ ಮಾಡೋಗ್ರಿ ಅಂತ ಹೇಳ್ತಾಳೆ. ಆವಾಗ ರಂಗನಾಥ್ಗೆ ಲಕ್ಕಿ ಫೋನ್ ಮಾಡ್ತಾಳೆ. ಹೇಗಿದೆಯಾ ಅಂತ ವಿಚಾರಿಸ್ಕೊಂಡಾದ್ಮೇಲೆ ಒಂದು ವಿಷಯ ಇತ್ತು ಕಣೋ, ಅದಕ್ಕೆ ಹೇಳೋಣ ಅಂತ ಫೋನ್ ಮಾಡಿದೆ ಅಂತಂದಾಗ, ಹಾ ನಮ್ಮ ನನಗೆ ಗೊತ್ತಾಯ್ತು, ನಿನ್ ಹುಟ್ಟಿದಬ್ಬ ಅಲ್ವಾ ಅಂತ ಹೇಳ್ತಾನೆ. ಅವಾಗ ಅಲ್ಲಿ ಸೂರ್ಯ, ಓ ಹೌದಾ ಹೌದಲ್ವಾ ಅಂತ ಅಂತ ಮಾತಾಡ್ಸಾಗಿದೆ ಇದು ಬೇರೆ ಕೇಳಿ ಇವರಿಗೆ ಅಂತ ಹೇಳ್ತಾಳೆ ಶಾಂತಿ. ಅವಾಗ ಅಲ್ಲಿಗೆ ಶ್ರುತಿ ಬಂದ್ಬಿಟ್ಟು, 80th birthday ಅಲ್ವಾ, ತುಂಬಾ ಸ್ಪೆಷಲ್ ಆಗಿ ಮಾಡೋಣವಾ ಅಂತಾಳೆ. ಅದ್ ಮಾಡ್ದೆ ಇರಕ್ಕಾಗತ್ತಾ ಅಮ್ಮ, ನೀನ್ ಬರ್ಲೇಬೇಕಮ್ಮ, ನಾನೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ ಅಂತ ರಂಗನಾಥ್ ಹೇಳ್ತಾನೆ. ನೀನ್ ಅದ್ ಮಾಡ್ತೀಯ ಅನ್ನೋದು ನನಗೆ ಗೊತ್ತಿತ್ತು, ಅದಕ್ಕೆ ಬೇಡ ಅಂತ ಫೋನ್ ಮಾಡಿದ್ದೀನಿ ಅಂತಾಳೆ. ಏನು ಬೇಡ ಕಣ್ರಪ್ಪ, ನೀವೇ ಎಲ್ಲರೂ ಇಲ್ಲಿ ಸೇರ್ಕೊಂಡು ಒಟ್ಟುಗೂಡಿ ಇಲ್ಲಿ ಬನ್ರಿ ಅಂತ ಹೇಳ್ತಾನೆ. ಇರಮ್ಮ ಎಲ್ಲರನ್ನೂ ಕೇಳ್ತೀನಿ ಅಂತಂದ ಕೇಳ್ದಾದ್ಮೇಲೆ, ಲಾಸ್ಟ್ ಟೈಮ್ ಊರಿಗೆ ಹೋಗಿ ಬಂದಿದೀವಲ್ಲ ಮತ್ತೇನಕ್ಕೆ ಅಂತ ಕೇಳ್ತಾಳೆ. ಆಗ ಎಲ್ಲರೂ ಕೂಡ ಅವ್ರವ್ರ ಕೆಲ್ಸದಲ್ಲಿ ಬ್ಯುಸಿ ಇದ್ದೀನಿ ಅಂತ ಎಲ್ಲ ಹೇಳ್ಕೊಂತಾರೆ. ಅಮ್ಮ ಇಷ್ಟೊಂದು ಪ್ರೀತಿಯಿಂದ ಕರೆದಿದ್ರು, ಹೋಗಕ್ಕೆ ಆಗ್ತಾ ಇಲ್ವಲ್ಲ ಅಂತಾನೆ ರಂಗನಾಥ್. ಆಗ ಶಾಂತಿ, ರೀ ಯಾರು ಸುಮ್ಮನೆ ಕೂತಿದ್ದಾರೆ, ಎಲ್ಲರೂ ಕೆಲಸ ಮಾಡ್ತಾ ಇದಾರಲ್ಲ ಅಂತಂದಾಗ ಲಕ್ಕಿ, ಲೇ ಶಾಂತಿ ನೀನೇನೋ ಕೆಲಸ ಮಾಡ್ತೀಯಾ, ನೀನ್ ಮನೇಲಿ ಸುಮ್ಮನೆ ಬಿದ್ದಿರಲ್ವಾ ಅಂತಾಳೆ. ಆಮೇಲೆ ಮೀನಾ ಎಲ್ಲ ಮಾತಾಡಿದಾದ್ಮೇಲೆ, ಅಜ್ಜಿ ನೀವೇ ಇಲ್ಲಿಗೆ ಬನ್ರಿ ಅಂತ ಕರೀತಾಳೆ. ಅವಾಗೆಲ್ಲ ಶಾಂತಿ, ಈ ನೋಡ್ದ ಇವಳನ್ನ ಎಂತ ಪ್ಲಾನ್ ಮಾಡ್ತಾವಳು ಅಂತ ಮಾತಾಡ್ತಾಳೆ. ಆಮೇಲೆ ಎಲ್ಲರೂ ಆ ಅಜ್ಜಿ ಇಲ್ಲಿಗೆ ಬರೋ ಥರ, ಲಕ್ಕಿ ಬರೋ ಥರನೇ ಒಪ್ಪಿಸ್ತಾರೆ. ಆಮೇಲೆ ಸರಿ ಬರ್ತೀನಿ ಅಂತ ಫೋನ್ ಕಟ್ ಮಾಡಿರ್ತಾಳೆ. ಆವಾಗ ಶಾಂತಿಗೆ ಚಿಂತೆ ಆಗುತ್ತೆ. ಅಂದ್ರೆ ಸುಮ್ಮನೆ ಇರಲ್ಲ, ನನ್ನ ತಲೆ ತಿಂದು ಹಾಕ್ತಾರೆ, ಯಾಕಾದ್ರೂ ಬರ್ತಾರೋ ಅಂತ ಗೊಣಗ್ತಾ ಇರ್ತಾಳೆ. ಈ ಕಡೆ ರೂಮಲ್ಲಿ ಸೂರ್ಯ ಚಿಂತೆ ಮಾಡ್ತಾ ಇರ್ತಾನೆ, ಅಜ್ಜಿಗೆ ಏನಾದರೂ ಲಕ್ಕಿಗೆ ಏನಾದರೂ ಕೊಡಿಸ್ತಾ ಇರ್ಬೇಕಲ್ಲ ಅಂತಂತ. ಏನು ಯೋಚನೆ ಮಾಡ್ತಿದ್ದೀರಾ ಅಂತಂದಾಗ, ಲಕ್ಕಿ ಬರ್ಡೇಗೆ ಏನಾದರೂ ಕೊಡಿಸ್ಬೇಕಾಗಿತ್ತು, ಕೈಯಲ್ಲಿ ದುಡ್ಡಿಲ್ಲ ಅಂತ ಮಾತಾಡ್ತಾ ಇರ್ತಾರೆ. ಆ ಲಕ್ಕಿ ಮಾಡಿರೋ ಸಹಾಯನೆಲ್ಲ ಸೂರ್ಯ ಮೀನಾ ನೆನೆಸ್ಕೊಂತಾ ಇರ್ತಾರೆ. ಇಬ್ರು ಸೇರಿ ಮಾತಾಡಿ ಲಕ್ಕಿಗೆ ಚೈನ್ ಕೊಡಿಸ್ಬೇಕು ಅಂತ ಮಾತಾಡ್ತಾರೆ. ರೀ ದುಡ್ಡಿದೆಯಾ ಅಂತ ಅಂದಾಗ, ಏನಾದರೂ ಮಾಡಿ ವ್ಯವಸ್ಥೆ ಮಾಡ್ತೀನಿ, ನಿನ್ಗೇನು ತೊಂದರೆ ಇಲ್ವಲ್ಲ ಅಂತಂದಾಗ, ನನಗೆ ನಿಮ್ಮನ್ನ ಮದುವೆ ಆದಾಗ ನನಗೆ ಧೈರ್ಯ ತುಂಬಿದ್ದೆ ಲಕ್ಕಿ ಅಜ್ಜಿ, ಅವರು ನನಗೆ ಅಜ್ಜಿ ಆಗಬೇಕು, ನೀನು ಅವ್ರಿಗೆ ಮಾಡಿದರೆ ನಾನು ಬೇಡ ಅಂತೀನ, ತುಂಬ ಸಂತೋಷ ಆಗುತ್ತೆ ಅಂತಾನೆ. ಈ ಕಡೆ ಸೂರ್ಯ ಆಚೆಗಡೆ ಅವ್ರಿಗೆ ಗೊತ್ತಿರೋರೆಲ್ಲ ಕಡೆನೂ ಹೋಗ್ಬಿಟ್ಟು ಲೋನ್ ಕೇಳ್ತಾನೆ, ದುಡ್ಡು ಕೇಳ್ತಾನೆ, ಯಾರೂ ಇಲ್ಲ ಇಲ್ಲ ಅಂತಲೇ ಹೇಳ್ತಾ ಇರ್ತಾರೆ. ಬೇಜಾರು ಪಟ್ಕೊಂಡು ಮನೆಗೆ ಬಂದಾದ್ಮೇಲೆ ಮೀ ಏನಾಯ್ತು ಸಪ್ಪಗಿದ್ದೀರಾ ಅಂತಂತ ವಿಚಾರಿಸ್ತಾಳೆ. ಅವಾಗ ಯಾರು ಕೈಯಲ್ಲೂ ದುಡ್ಡು ಕೇಳಿದ್ರು ಕೊಡ್ತಾ ಇಲ್ಲ ಮೀನಾ, ಕಾರ್ ಅಡ್ಬಿಟ್ಟಾದ್ರೂ ತಗೊಳ್ಳೋಣ ಅಂತಂದ್ರೆ ಅದು ಆಗ್ತಾ ಇಲ್ಲ ಅಂತಂದಾಗ, ಇನ್ನ ಲೋನ್ ಇದೆಯಲ್ವಾ ಅದ್ರಲ್ಲಿ ಹೇಗೆ ಕೊಡ್ತಾರೆ ಅಂತ. ನನಗೆ ಏನು ಮೀನಾ ನನಗೆ ಗೊತ್ತಾಗ್ತಾ ಇಲ್ಲ ಅಂತ. ಲಕ್ಕಿಗೆ ಚೈನ್ ಕೊಡ್ಸೋದು ಅದು ಆಸೆಯಾಗೆ ಉಳಿಯುತ್ತೆ ಅಂತ ಅನ್ಸಿದಾಗ, ಇದಕ್ಕೆಲ್ಲ ಯಾರಾದರೂ ತಲೆ ಕೆಡ್ಸ್ಕೊಂತಾರ, ನನ್ನ ಚೈನು ಅತ್ತೆ ಹತ್ರ ಇದೆಯಲ್ಲ ಅದನ್ನ ಇಸ್ಕೊಂಡು ಮಾರಿ ಲಕ್ಕಿಗೆ ಚೈನ್ ತೊಗೊಂಬರೋಣ ಅಂತ ಹೇಳಿದಾಗ, ನೀನು ಆ ಚೈನ್ ಬೇಡ ಅಂತ ತಾನೇ ನೀನು ಆ ಸಕ್ಕರೆಗೆ ವಾಪಸ್ ಕೊಟ್ಟಿರೋದು ಅಂತಂದಾಗ, ನನಗೆ ಬೇಡ ಅಂತಲೇ ಕೊಟ್ಟಿರೋದು, ಆದರೆ ಲಕ್ಕಿ ಅಜ್ಜಿಗೆ ಕೊಟ್ಟರೆ ಚೆನ್ನಾಗಿರುತ್ತಲ್ವಾ ಅಂತಾಳೆ. ಮತ್ತೆ ನಿಮ್ಮ ಶಪಥ ಅಂತಂದಾಗ, ನಾನು ಶಪಥ ಮಾಡಿರೋದು ನೀವು ನನಗೆ ಕೊಡಿಸ್ತೀರಾ ಅಂತಂತ, ಅದನ್ನಲ್ಲ ಅಂತ ಹೇಳ್ತಾಳೆ. ಆದರೆ ಅವ್ರನ್ನ ಕೇಳಿದ್ರೆ ಇಲ್ಲದೆಲ್ಲ ಮಾತಾಡ್ತಾರೆ ಅಂತಂದಾಗ, ನಾವೇನಕ್ಕೆ ಕೇಳೋಣ, ಮಾವನ ಹತ್ರ ಕೇಳ್ಸೋಣ ಬಿಡಿ, ಆವಾಗ ಕೊಡ್ತಾರೆ ಅವರು ಅಂತ ಹೇಳ್ತಾಳೆ. ನೀವು ಲಕ್ಕಿ ಅಜ್ಜಿಗೆ ನೀವು ಚೈನ್ ಮಾಡಿಸ್ಕೊಟ್ರೆ ನನಗೂ ತುಂಬಾ ಸಂತೋಷ ಆಗುತ್ತೆ ಅಂತ ಹೇಳ್ತಾಳೆ. ಮೀನಾ ಮತ್ತೆ ಸೂರ್ಯ ರಂಗನಾಥ್ ಹತ್ರ ಹೋಗಿ ಲಕ್ಕಿಗೆ ಚೈನ್ ಮಾಡಿಸ್ಬೇಕು ಅಂತ ಕೇಳ್ಕೊಂತಾರೆ. ಅದಕ್ಕೆ ಮೀನನ್ ಚೈನು ಬೇಕಾಗಿತ್ತು ಅಂತ ಕೇಳ್ತಾರೆ. ಅದು ಮೀನನ್ ಚೈನೇ ಅಲ್ವಾ, ಕೊಡಿಸ್ತೀನಿ ಬಿಡು ಅಂತ ಒಂದು ಸ್ವಲ್ಪ ಕಾನ್ವರ್ಸೇಷನ್ ಆಗಿ ಆದ್ಮೇಲೆ ಸರಿ ಕೊಡಿಸ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಮನೋಜ್ ಅದನ್ನೆಲ್ಲ ಕೇಳಿಸ್ಕೊಂತಾನೆ. ಅಯ್ಯೋ ಅಯ್ಯೋ ದೇವ್ರೆ, ಇವ್ನು ಯಾಕೆ ಈ ಸಡನ್ ಆಗಿ ಅದನ್ನ ಕೇಳ್ತಾ ಇದ್ದಾನೆ ಅಂತ ಟೆನ್ಷನ್ ಆಗ್ತಾನೆ. ಆದ್ರೆ ಅವಾಗ ಶಾಂತಿ ಕಸ್ತೂರಿ ಮನೆಗೆ ಹೋಗಿರ್ತಾಳೆ. ಕಸ್ತೂರಿಗೆ ಎಲ್ಲ ವಿಚಾರ ಹೇಳಿದಾದ್ಮೇಲೆ ಕಸ್ತೂರಿ ನಗ್ತಾ ಇರ್ತಾಳೆ. ಏನಕ್ಕೆ ನಗ್ತಾ ಇದೀಯಾ ಅಂತ ಹೇಳಿದಾಗ, ನಿನ್ ಮಗ ಏನೇ ಇಷ್ಟು ಮುಟ್ಟಾಳನ ಅಂತ ಹೇಳ್ತಾನೆ. ಏನಕ್ಕೆ ಹಂಗೆ ಮಾತಾಡ್ತೀಯ, ಸುಮ್ಮನೆ ಇರೆ ಅಂತಾನೆ. ಗೊತ್ತಾಗಲ್ವಾ ಅವಳಿಗೆ ಅಂತ ಬೈತಾ ಇರ್ತಾಳೆ. ಆಮೇಲೆ ಕಸ್ತೂರಿ ಶಾಂತಿಗೆ ಬೈತಾಳೆ, ಚಿಕ್ಕ ಪುಟ್ಟ ವಿಷಯನೆಲ್ಲ ಮುಚ್ಚಾಕಂತ ಬರ್ತಾ ಇದ್ರೆ ಅವನು ಇಷ್ಟು ದೊಡ್ಡ ಸಮಸ್ಯೆನ ಹಾಕೊಂಬಂದಿದ್ದಾನೆ, ಇದನ್ನು ಮುಚ್ಚ ಅದಕ್ಕೆ ಅಂತ ಮೀನನ್ ಚೈನ ಮಾರದ ಅಂತಂದಾಗ, ಅವಳೇ ಬೇಡ ಅಂತ ಕೊಟ್ಟಿದ್ದಾಳಲ್ಲ, ಮನೋಜ್ಗಾದ್ರೂ ಉಪಯೋಗ ಆಗುತ್ತೆ ಅಂತ ಕೊಟ್ಟಿದ್ದೀನಿ ಅಂತ ಅಂತಾನೆ. ಅವನೇನಾದ್ರೂ ಕೇಳಿದ್ರೆ ಅಂತಂದಾಗ, ಅವಳೇನು ಕೇಳಲ್ಲ ಬಿಡು, ತನ್ನ ಗಂಡನೇ ಚೈನ್ ಮಾಡಿಸಿ ಒಡವೆ ಮಾಡಿಸಿ ಎಲ್ಲ ಹಾಕಿಸ್ತಾನೆ ಅಂತ ದೊಡ್ಡದಾಗಿ ಬೀಗಿದಾಳೆ, ಮಾಡಿಸ್ತಾನೆ ಅಂತಾಳೆ. ಅಲ್ಲಿಗೆ ಮನೋಜು ಕಸ್ತೂರಿ ಮನೆಗೆ ಬರ್ತಾನೆ. ಅಮ್ಮ ಅಮ್ಮ ಅಂತ ಕೂಕೊಂಬರ್ತಾನೆ. ಏನಪ್ಪಾ ಅಂತ ಕೇಳಿದಾಗ, ದೊಡ್ಡ ಸಮಸ್ಯೆ ಆಗ್ಬಿಟ್ಟಿದೆ ಕಣಮ್ಮ ಅಂತಂದಾಗ, ಏನ್ ಸರಿಯಾಗಿ ಹೇಳು ಅಂತಂದಾಗ, ಆ ಸೂರ್ಯ ಮೀನಾ ಅಪ್ಪನ ಹತ್ರ ಹೋಗ್ಬಿಟ್ಟು ಚೈನ್ ಕೇಳಿದ್ದಾರೆ ಅಂತ. ಯಾವ ಚೈನ್ ಅಂತಂದಾಗ, ಅದೇ ಮೀನಾ ಕೊಟ್ಟಿದ್ದಾಳಲ್ಲ ತಾಳಿ ಚೈನ್, ಅದನ್ನ ಕೇಳ್ತಾ ಇದ್ದಾರೆ ಅಂತಂದ. ಏನಕ್ಕೆ ಅಂತಂದಾಗ, ಕಸ್ತೂರಿ ಅವಳಿಗೆ ಬೇಕಿತ್ತೇನೋ ಅಂತಂದಾಗ, ಅದಕ್ಕಲ್ಲ ಅಂತ ಮನೋಜ್ ಹೇಳ್ತಾನೆ. ಮತ್ತೇನಕ್ಕೆ ಅಂತ ಕೇಳಿದಾಗ, ಬೇರೆ ಯಾವ್ದಕ್ಕೋ ಕೇಳ್ತಾ ಇದ್ರು ಅಂತ ಹೇಳ್ತಾನೆ ಮನೋಜ್. ಆಗ ಕಸ್ತೂರಿ ನಗ್ತಾ, ಶಾಂತಿ ನಾನು ಇವಾಗ ತಾನೇ ಹೇಳಿದ್ನಲ್ಲೇ ಆಲೆ ಬಂದ್ಬಿಡ್ತಲೆ ಅದೇ ಸುದ್ದಿ ಅಂತಾಳೆ. ಅಯ್ಯೋ ದೇವ್ರೆ, ಇನ್ನೇನಪ್ಪ ಮಾಡೋದು ಅಂತ ಒಂದ್ ಸ್ವಲ್ಪ ಯೋಚನೆ ಮಾಡಿ, ಸರಿ ಆಯ್ತು ಮನೋಜ್, ಇನ್ಮೇಲೆ ಹೋಗ್ಬಿಟ್ಟು ನೀನು ಆ ಚೈನ್ನ ಬಿಡ್ಸ್ಕೊಂಬಾ, ಹೇಗೋ ಅಡ್ಬಿಟ್ಟಿದೆಯಲ್ಲ ದುಡ್ಡೆಲ್ಲ ಒಂದ್ ಸ್ವಲ್ಪ ಅಡ್ಜಸ್ಟ್ ಮಾಡಿ ಬಿಡ್ಸ್ಕೊಂಡ್ ಬಾ ಅಂತ ಹೇಳ್ತಾನೆ.
ಹಾಗಲ್ಲಮ್ಮ ಅಂತ ಹೇಳಿದಾಗ, ದುಡ್ಡೀಗ ಏನೋ ನಾನು ಅಡ್ಜಸ್ಟ್ ಮಾಡ್ತೀನಿ, ನಿನ್ನೆ ಒಂದು ಸ್ವಲ್ಪ ದುಡ್ಡು ಅಡ್ಜಸ್ಟ್ ಮಾಡಿ ತೊಗೊಂಬ ಅಂತಾನೆ. ಅದಲ್ಲಮ್ಮ ಅಂತ ಹೇಳಿದಾಗ, ಮತ್ತೇನೋ ಅಂತ ಹೇಳಿದಾಗ, ಅಡವಿಟ್ಟಿದೀಯ ತಾನೇ, ಹೋಗಿ ಇಸ್ಕೊಂಬ ಅಂತ ಹೇಳ್ತಾನೆ. ಅಡವಿಟ್ಟಲ್ಲ ಕಣಮ್ಮ, ಮಾರ್ಬಿಟ್ಟಿದ್ದೀನಿ ಅಂತಾನೆ. ಅವಾಗ ಇಬ್ರು ಶಾಕ್ ಆಗ್ತಾರೆ. ಶಾಂತಿ ಕೋಪ ಮಾಡ್ಕೊಂಡು, ಅಡ್ವಿಡು ಅಂತ ತಾನೇ ಕೊಟ್ಟಿದ್ದು, ಏನಕ್ಕ ಮಾರಿದೆ ಅಂತ ಹೇಳಿದಾಗ, ಅಮ್ಮ ಇಲ್ಲ ಕಣಮ್ಮ, ಅದು ಕಡಿಮೆ ದುಡ್ಡು ಕೊಡ್ತೀನಿ ಅಂತಂದ್ರು, ಮಾರಿದ್ರೆ 4 ಲಕ್ಷ ಕೊಡ್ತೀನಿ ಅಂತಂದ್ರು, ಅದಕ್ಕೆ ಮಾರಿದೆ ಅಂತಾನೆ. ಅವಾಗ ಶಾಂತಿ ತುಂಬ ಕೋಪ ಮಾಡ್ಕೊಂಡು ಮತ್ತೆ ಮನೋಜ್ಗೆ ಹೊಡಿತಾ ಇರ್ತಾಳೆ. ಏನೋ ಮಾಡ್ದೆ, ಏನಾದ್ರೂ ಒಂದು ಸಮಸ್ಯೆ ತಗೊಂಬರ್ತೀಯಲ್ಲೋ, ಯಾಕಾದ್ರೂ ಹುಟ್ಟಿದೆ ನನ್ನ ಹೊಟ್ಟೆಲಿ ಅಂತ ಹೊಡಿತಾ ಇರ್ತಾಳೆ. ಮತ್ತೆ ಹೊಡಿತಾ, ಏನೋ ಮಾಡ್ಲಿ ನಾನು, ನೀನ್ ಏನಾದ್ರೂ ಒಂದು ಸಮಸ್ಯೆ ತಗೊಂಬರ್ತೀಯಲ್ಲೋ ಅಂತ ಹೊಡಿತಾ ಇರ್ತಾಳೆ. ಅಮ್ಮ ಹೊಡಿಬೇಡ ಕಣಮ್ಮ ಅಂತ ಹೇಳ್ತಾಳೆ. ಆವಾಗ ಕಸ್ತೂರಿ, ಅಯ್ಯೋ ಇವಾಗ ಏನೇ ಮಾಡೋದು ನೀನು, ಆ ಚೈನ್ ತೊಗೊಂಡು ಮನೆಗೆ ಹೋಗ್ಲೇಬೇಕಲ್ಲ ಅಂತ ಹೇಳ್ತಾನೆ. ಆವಾಗ ಮನೋಜ್ ಬಂದ್ಬಿಟ್ಟು, ಅವ್ರ ನಂಬರ್ ಇದೆ ಕಣಮ್ಮ, ಫೋನ್ ಮಾಡಿ ಕೇಳ ಅಂತಂದಾಗ ಮತ್ತೆ ಹೊಡೆದು, ಕೇಳ್ತೀಯಲ್ಲೋ ನಾಯಿ ಬೊಕ್, ಫಸ್ಟು ಫೋನ್ ಮಾಡು, ಹೋಗೋ ಹೋಗಿ ಅವ್ರನ್ನ ಕೇಳೋಗೋ ಫಸ್ಟು, ಕೊಡ್ತಾರೋ ಇಲ್ಲೋ ಅಂತ ಕಳಿಸ್ತಾನೆ ಮನೋಜನ್ನ. ಏನು ಮಾಡಬೇಕು ಅಂತ ಗೊತ್ತಾಗ್ದೇನೆ ಟೆನ್ಷನ್ ಮಾಡ್ಕೊಂಡು ಅಳ್ತಾ ಇರ್ತಾಳೆ. ಮುಂದಿನ ಸಂಚಿಕೆಯಲ್ಲಿ ಮೀನಾ ಸೂರ್ಯನ್ ಕೈಗೆ ಒಡವೆನ ತಂದು ಕೊಡ್ತಾರೆ. ಆದರೆ ಅದನ್ನ ಮಾರಿ ಅಡ್ವಿಟ್ಟು ಚೈನ್ ತಗೊಳಕ್ಕೆ ಅಂತ ಹೋದಾಗ, ಆದರೆ ಅದು ನಿಜವಾದ ಒಡವೆ ಆಗಿರಲ್ಲ, ಡೂಪ್ಲಿಕೇಟ್ ಒಡವೆ ಆಗಿರುತ್ತೆ. ಸೂರ್ಯ ತುಂಬಾ ಕೋಪ ಮಾಡ್ಕೊಂಡು ಮನೆಯಲ್ಲಿ ಬಂದು ಕೇಳಕ್ಕೆ ಅಂತ ಬರ್ತಾನೆ. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ, ಸಪೋರ್ಟ್ ಮಾಡಿ. Thank you.